ಕೆಲವರಿಗೆ ಗ್ರಹಣದಿಂದ ಆಗಿರ್ಬೋದು, ಮಹಾಲಯ ಅಮಾವಾಸ್ಯದಿಂದ ಆಗಿರ್ಬೋದು, ಮಾಟ ಮಂತ್ರಗಳಿಂದ ಆಗಿರ್ಬೋದು, ಪ್ರೇತ ಬಾಧೆಯಿಂದ ಮತ್ತು ಮಶಾಣ ದಿಕ್ಕಿನಲ್ಲಿ ಓಡಾಡುವಂತಹ ಸಮಯದಲ್ಲಿ ಅಟ್ಯಾಕ್ ಆದಂತಹ ಒಂದು ಆತ್ಮಗಳಿಂದ ಮೈ ಮೇಲೆ ಪ್ರಜ್ಞೆನೇ ಇಲ್ಲದೆ ಇರುವಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತಾರೆ. ಮತ್ತು ರಾತ್ರಿ ಹೊತ್ತು ಸರ್ವೇಸಾಮಾನ್ಯವಾಗಿ ನಿದ್ದೆ ಬರ್ದಿರ ಸಮಸ್ಯೆಗಳನ್ನು ಎದುರಿಸ್ತಾ ಇರುವಂಥವರು ಮೈಯೆಲ್ಲನೂ ಕೂಡ ನಿವರಿಸಿ, ಅಂದರೆ ನಿದ್ದೆ ಬರ್ದಿರಾನೆ ಸಂಪೂರ್ಣವಾಗಿ ಬೇರೆಯವ್ರಿಗೂ ಕೂಡ ತೊಂದರೆಗಳು ಕೊಟ್ಟು, ಅಥವಾ ಚಿಕ್ಕ ಮಕ್ಕಳಲ್ಲೇ ಕಣ್ಮುಂದೆ ನೋಡ್ತಾ ಇರ್ತೀವಿ, ತುಂಬ ಚಂಡಿ ಹಿಡಿತಾ ಇರ್ತಾರೆ. ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಹೇಗೆ ಮಾಡಿದ್ರೂ ಕೂಡ ಒಂದು ದೇವರು ದಿಂಡ್ರು ಪೂಜೆ ಪುನಸ್ಕಾರಗಳು ಎಲ್ಲ ಮಾಡಿದ್ರೂ ಕೂಡ ಪರಿಹಾರ ಸಿಗದೇ ಇಲ್ಲ. ಇಂಥವ್ರೂ ಕೂಡ ಈ pitrupaksha ದ ಮಹಾಲಯ ಅಮಾವಾಸ್ಯೆಯಲ್ಲಿ ಪಿತೃವಾಕ್ಯ ಪರಿಪಾಲನೆ ಮಾಡದೇ ಹೋದವ್ರಿಗೂ ಕೂಡ ನಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಮತ್ತು ಕೆಲವರು ಪ್ರತ್ಯೇಕವಾದ ನಕ್ಷತ್ರಗಳಲ್ಲಿ ಜನನ ಆದವರಿಗೆ ಪ್ರೇತ ಬಾಧೆಗಳು ಅನ್ನುವಂಥದ್ದು ಅನುಭವಿಸ್ತಾ ಇರ್ತಾರೆ. ಗ್ರಹತಿಗಳಿಂದ, ಜಾತಕದ ಫಲದಿಂದನೂ ನಷ್ಟ ಜಾತಕದಿಂದನೂ ಕೂಡ ಕೆಲವರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಕುಟುಂಬದಲ್ಲಿ ಡೈವರ್ಸ್ ಹೋಗುವವರೆಗೂ ಕೂಡ ಗಂಡ ಹೆಂಡತಿರಿನಲ್ಲಿ ವಿರಸ ಜಗಳಗಳು ಆಗ್ತಾ ಇರ್ತವೆ. ಸಂತಾನ ಫಲಗಳಲ್ಲಿ ಫಲನೇ ಸಿಗದೇ ಇರುವಂತಹ ನಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಸಮಥಿಂಗ್ ಯಾವುದೇ ರೀತಿಯ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳೋದಕ್ಕೆ ಇದು ಒಂದು ಕೂಡ ಸೂಕ್ತವಾದ ಮೂಲವಾದ ಪರಿಹಾರ ಮಾರ್ಗನೂ ಕೂಡ ಹೌದು. ಏನಂತ ತಿಳಿದುಕೊಳ್ಳೋಣ. ನಾರಾಯಣ ಬಲಿ, ಪಿತೃದೋಷ ಶಾಂತಿ, ತ್ರಿಪಿಂಡ, ಶ್ರದ್ಧಾ ಮತ್ತು ತಿಲ ಹೋಮ ಅಂತ. ತಿಲಕ ಹೋಮ ಬೇರೆ, ತಿಲ ಹೋಮ ಅನ್ನುವಂಥದ್ದು. ಪೂರ್ವಜರ ಶಾಪವನ್ನು ಸಂಪೂರ್ಣವಾಗಿ ನಿವಾರಿಸಲು ಮತ್ತು ಹಗಲಿದ ಆತ್ಮಗಳಿಗೆ, ಅಂದರೆ ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳದಿರನೇ ಸಾವು ನೋವು ಆಗಿರುವಂತಹ ಆತ್ಮಗಳಿಗೆ ಸಂಪೂರ್ಣವಾಗಿ ಶಾಂತಿಯನ್ನು ತರಲು ಶುಭ ಮುಹೂರ್ತದಲ್ಲಿ ನಾವು ಪೂಜೆಯನ್ನು ಮಾಡಲೇಬೇಕಾದಂತಹ ಉದ್ದೇಶಪೂರ್ವಕವಾಗಿ ಅಲ್ಲ, ನಮಗೆ ಇರುವಂತಹ ಕರ್ಮಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವುದಕ್ಕೆ ಈ ಮಾರ್ಗದಿಂದನೂ ಕೂಡ pitrupaksha ದಲ್ಲಿ ವಿಶೇಷವಾಗಿ ಕೆಮ್ಮಣ್ಣಿನಿಂದ, ಕೆಂಪು ಮಣ್ಣು ಅನ್ನಿಂದ ಕೆಂಪು ಮಣ್ಣಿನಿಂದ ತಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಸಂಪೂರ್ಣವಾಗಿ ಐದು ಬಗೆಯ ಪತ್ರೆಗಳನ್ನು, ಐದು ಬಗೆಯ ಹೂವುಗಳನ್ನು, ಐದು ಬಗೆಯ ರಸಗಳನ್ನು, ಐದು ಬಗೆಯ ಎಣ್ಣೆಗಳನ್ನು ಸಂಪೂರ್ಣವಾಗಿ ನೈವೇದ್ಯವಾಗಿ ಮೋದಕ ಅಸ್ತ್ರದಲ್ಲಿ, ಮುತ್ತಕದ ಎಲೆ ಅಂತ ಹೇಳ್ತೀವಿ, ಆ ಎಸ್ತ್ರಿನಲ್ಲಿ ನಾವು ನೈವೇದ್ಯವಾಗಿ ಇಟ್ಟು ಪೂಜೆಯನ್ನು ಕೂಡ ಸಂಪೂರ್ಣವಾಗಿ ಮಾಡಿ ಮಾಡಿದ ನಂತರ ಅಶ್ವತ್ಥಗಟ್ಟೆ ಗಿಡದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥದ್ದು, ಅಥವಾ ನದಿ ನೀರಿನಲ್ಲಿ, ಅಂದರೆ ಮೂರು ನದಿಗಳು ನೀ ಸೇರುವಂತಹ ಜಾಗದಲ್ಲಿ ಸಂಗಮ ಅಂತನಂತ ಏನು ಹೇಳ್ತೀವೋ ಅಂತಹ ಜಾಗದಲ್ಲಿ ವಿಸರ್ಜನೆ ಮಾಡುವಂಥದ್ದು ರೂಪದಲ್ಲಾಗಿರ್ಬೋದು, ಅಥವಾ ಹುತ್ತದ ಜಾಗದಲ್ಲಿ ತನಿ ಹೇರುವುದರ ಮುಖಾಂತರದಿಂದನೂ ಕೂಡ ಈ ವಿಗ್ರಹವನ್ನು ಎತ್ಕೊಂಡೋಗಿ ಹುತ್ತದಲ್ಲಿ ಬಿಟ್ಟು ಮತ್ತು ತನಿ ಹೇರುವುದರಿಂದನೂ ಕೂಡ ಸಂಪೂರ್ಣವಾಗಿ ನಮ್ಮ ಎಲ್ಲ ಕರ್ಮಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಪಿತೃಪಕ್ಷದಲ್ಲಿ ಮಾತ್ರನೇ ಸಾಧ್ಯವಾಗುವಂತಹ ಪೂಜಾ ಫಲ.